ಹ್ಞೂ.
ವಾಯ್ಸ್ ಓವರ್ ಕೊಡಮ್ಮ. ಚಾಲು ಐತಿಲ್ಲ. ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗಾದ್ರಿ? ಆರಾಮದ್ರಿ? ನಾನು ಆರಾಮೇನು ನೋಡ್ರಿ, ನೀವೆಲ್ಲರೂ ಕೂಡ ಆರಾಮಿದ್ದೀರ ಅನ್ಕೊಂತೀನಿ. ಬರ್ರಿ, ಮಧ್ಯಾಹ್ನದಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ.
ಇವತ್ತಿನ ದಿನ ಏನೆಲ್ಲ ಆಯಿತು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ.
ಶ್ರೀಶೈಲದಲ್ಲಿ ತಂದೀನಿ,
ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಪ್ಲೀಸ್ ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ.
ಅಲ್ಲಿ ಬಂದಿರೋದ್ರಿಂದ ಮೊದಲೇ ತಗೊಂಡಿದ್ದೆ. ಇದು ಎಷ್ಟಿದು? ಇವು ಎರಡು ಎರಡು ಸೇರಿ ನಲ್ವತ್ತು ರೂಪಾಯಿ. ಅದೊಂದು ಇದೊಂದು ಮಸ್ತ್ ಕಾಣ್ತದಲ್ಲ. ಎಲ್ಲ welcome ಅಂತ ಐತಿ ಇದ್ರಾಗ. ಮತ್ತೆ ಎಲ್ಲ ದೇವರ ಫೋಟೋ ಇದಾವ, ಸಾಯಿಬಾಬಾ, ಲಕ್ಷ್ಮಿ, ಗಣೇಶ, ಸರಸ್ವತಿ ಎಲ್ಲರ ಫೋಟೋ ಇದಾವ. ನೋಡೋಣ ಬರ್ರಿ, ಹಾಕಿದ್ರೆ ಚಂದ. ಹಿಂಗೆ ತೆಗೆದು ಬಿಡ ಅನ್ಬೇಡ.
ಅದನ್ನ ಯಾಕೆ ತೆಗ್ದು?
ಓನ್ ಹಾಕ್ಬೇಕಿಲ್ಲ, ಇಲ್ಲಾಂದ್ರೆ ನಡ್ಕೊಂಡು ಮಾಡಬಾರ್ದು. ಹ್ಞೂ ಯಾವಾಗ ಏನಂತ ಯಾವಾಗಿಲ್ಲ ಏನು ಸಿಂಪಲ್ ಸಾಕು ಹೋದಿ ಅಷ್ಟೇ. ನೋಡ್ರಿ ಚಂದ ಕಾಣತ್ತದ. ಮೊದಲು ಅವು ಪ್ಲಾಸ್ಟಿಕ್ ಹೂ ಬರ್ತಾವಲ್ಲ, ಅವು ಹಾಕಿದ್ದೆ, ಅದು ಬಿಸಿಲಿಗೆಲ್ಲ ಸುಟ್ಟು ಸುಟ್ಟು ಹೋಗಿತ್ತು. ಹಂಗಾಗಿ ಮಾವಿನ ಎಲೆ ಥರನೂ ಇರ್ತದೆ, ಎಲ್ಲ ದೇವ್ರ ಫೋಟೋ ಇರ್ತಾವಂತ ಇದನ್ನ ತಗೊಂಡೆ ನಾನು. ಡೈಲಿಗೆ ಡೈಲಿ ಯೂಸಿಗೆ ನಡೀತದಂತೇಳಿ. ಬೇ ಬೇರೆ ಯಾವಾಗಾದ್ರೂ ಹಬ್ಬ ಈ ಥರ ಹಾಕಕ್ಕೆ ಬರ್ತಂತ ತೊಗೋಬೇಕಂದೆ ನಾ ಏನು ತೊಗೊಂಡೇ ಬಂದಿಲ್ಲ ಮಲಯಲ್ಲಿ. ಯಾಕಂದರೆ ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ, ಹಂಗಾಗಿ ಜಾತ್ರೆ ಮಾಡೋಕ್ಕಾಗಿಲ್ಲ, ಆಗಲಿಲ್ಲ. ಸ್ವಲ್ಪ ಪ್ರಸಾದ ಮತ್ತು ಇವು ಮೊದಲೇ ತೊಗೊಂಡಿದ್ದೆ, ಅಷ್ಟೇ ತೊಗೊಂಡು ಬಂದೀನಿ, ಏನು ತೊಗೊಂಡಿಲ್ಲ. ಏನೇನೋ ತೊಗೋಬೇಕು ಅಂದ್ಕೊಂಡ್ವಿ. ಅದರಲ್ಲಿ ಅಲ್ಲಿ ಫೋನ್ಪೇ ವರ್ಕ್ ಆಗಲ್ಲ ಅಂತಂದರು, ಹಂಗಾಗಿ ಸುಮ್ಮನೆ ಅದರಲ್ಲಿ ನಾವು ಜಲ್ದಿ ಬಂದ್ವಿ, ಹಂಗಾಗಿ ಏನು ತಗೊಳೋದಾಗಲಿಲ್ಲ. ನೋಡೋಣ ಬೇರೆ ಎಲ್ಲಾದರೂ ಹೋದರೆ ಎಲ್ಲನೂ ತೊಗೋಬೇಕನ್ಸ್ತದೆ. ಜಾತ್ರೆಗೆ ಹೋದರೆ ಏನೇನು ಅದು ಬೇಕು ಇದು ಬೇಕು, ರೊಕ್ಕ ಅಂದೇ ಇರಬೇಕು. ಬ್ಯಾಗು ಇನ್ನೂ ಏನೇನೋ ತೊಗೋಬೇಕಂತ ಆಸೆ ಇತ್ತು, ಏನು ತೊಗೊಳಕ್ಕಾಗಿಲ್ಲ. ಇವತ್ತು ಮನೆಯೆಲ್ಲ ಮನೆ ಎಲ್ಲ ಅಡುಗೆ ಮನೆ ಇದೇನು ಕಿತ್ತೋಗ್ಯದ ಅಂಟಿಸ್ಬೇಕು. ಅಡುಗೆ ಮನೆ ಇವೆಲ್ಲ ರೂಮೆಲ್ಲ ಧೂಳು ಹೊಡೆದೆ. ಅಂದರೆ ನಮ್ಮದು ರೋಡ್ ಮನೆ ಆಗಿರೋದ್ರಿಂದ ಜೀಡಿ ಎಲ್ಲ ಎರಡು ದಿನ ಮೂರು ದಿನಕ್ಕೆಲ್ಲ ಜೇಡಿ ಬಂದ್ಬಿಡ್ತದೆ. ಹಂಗಾಗಿ ಅವಾಗ ಅವಾಗ ಅಂತಿರ್ತೀನಿ. ಇವತ್ತು ನಮ್ಮ ಮನೆಯವರು ಬೇ ಮನೇಲಿದ್ರಲ್ಲ, ಹಂಗಾಗಿ ಧೂಳ ಎಲ್ಲ ಹೊಡೆದೆ. ಸ್ವಲ್ಪ ಮನೆಯಲ್ಲೆಲ್ಲ ಕಸ ಒಂಥರ ಎಲ್ಲೆದಲ್ಲೇ ಇದ್ರಿಗಿನ ಮನಸ್ಸಿಗೆ ಸಮಾಧಾನ ಇರಂಗಿಲ್ಲ, ಏನೋ ಒಂಥರ. ಹಂಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಕ್ಲೀನು ಮತ್ತು ಬಟ್ಟೆ ಎಷ್ಟಕ್ಕೊಂದ ಬಟ್ಟೆಗಳು ಇದ್ವು, ಎರಡು ಮೂರು ದಿನದ ಬಟ್ಟೆ ಎಲ್ಲ ಒಗೆದಾಕಿ ಆಮೇಲೆ ನೋಡಿರಿ ಕಸ ಕಸ ಗುಡ್ಸಿದ್ದು ಇಲ್ಲೇ ಐತೆ, ಹಾಕ್ಬೇಕದು. ಮತ್ತು ಏನು ಕೆಲಸ ಅಂತೂ ಆಗ್ಯಾವ, ಸ್ವಲ್ಪ ರೆಸ್ಟ್ ಮಾಡಿ. ಇವಾಗಂತೂ ಬಿಸಿಲು ನನಗಂತೂ ಸೆಕೆನೇ ತಡ್ಕೊಳಕ್ಕೆ ಆಗಂಗಿಲ್ಲ, ಹೀಟ್ ಜಾಸ್ತಿ ಆಗ್ಬಿಟ್ಟದ, ಮುಖದ ಮೇಲೆಲ್ಲ ಗುಳ್ಳೆ, ಕಣ್ಣೆಲ್ಲ ಉರಿಯಾಕತ್ತಾವ ಫುಲ್. ಅದ್ರಾಗ ಇವತ್ತು ತಲೆ ಸ್ನಾನ ಮಾಡಿ ಭಾಳ ದಿನ ಆಯಿತು, ಒಂದು ವಾ ಹತ್ತು ಹನ್ನೆರಡು ದಿನ ಆಯ್ತು ತಲೆ ಸ್ನಾನ ಮಾಡಿದ್ದಿಲ್ಲ. ಇವತ್ತು ತಲೆ ಸ್ನಾನ ಮಾಡಿದಕ್ಕೆ ಒಂದು ಸ್ವಲ್ಪ ಹಗುರ ಅನ್ಸಕತ್ತದ. ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಫುಲ್ಲು ಸೆಕೆ. ಇದೆಲ್ಲ ತೆಗೆದು ಕ್ಲೀನ್ ಮಾಡಿ ಮತ್ತೆ ಜೋಡಿಸ್ತೀನಿ. ಇನ್ನೊಂದು ಎರಡು ಮೂರು ದಿನದಾಗ ಮತ್ತೆ ಅಲ್ಲೆದಿಲ್ಲಿ ಇಲ್ಲೆದಲ್ಲೇ ಆಗ್ಬಿಡ್ತಾವೆ. ಹೆಣ್ಮಕ್ಳ ಕೆಲಸನೇ ಅದು ಜೋಡಿಸೋದು. ಎಷ್ಟು ನಾವು ಇರೋದು ಇಬ್ಬರೇ ಆದ್ರೂ ನಾವೇ ಮಾಡಿರ್ತೀವಿ, ಆದರೂ ಇನ್ನು ಮತ್ತೆ ಯಾರು ಮಾಡ್ಯಾರೇನೋ ಅನ್ಸ್ಬಿಡ್ತದೆ. ಟೈಮ್ ಎಷ್ಟಾಯ್ತು? ಟೈಮ್ ಎರಡೂವರೆ, ಎರಡು ಇಪ್ಪತ್ತ್ಮೂರು ಆಗ್ಯದ. ಎಲ್ಲ ಇದೆಲ್ಲ ತೆಗೆದು ಇದೆಲ್ಲ ಒರೆಸಿ ಜೋಡಿಸಿ ಮತ್ತು ಖಾಲಿ ಏನೇನು ಡಬ್ಬ ಇರ್ತಾವಲ್ಲ ವೇಸ್ಟ್ ಅವೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿಟ್ಟಿನಿ. ಇದೊಂದು ರ್ಯಾಕ್ ಒಂದು ತೊಳೆಯೋದಾಗಿಲ್ಲ, ಇದೊಂದು ಸ್ವಲ್ಪ ತೆಗಿತೀನಿ, ಯಾಕಂದರೆ ನೀರು ಹೋಗ್ಬಿಟ್ವು, ಹಂಗಾಗಿ ತೊಳೆಯೋದಾಗಿಲ್ಲ. ಹ್ಞೂ ಅಡುಗೆ ಮಾಡಿದೆ ಬೆಳಗ್ಗೆ ಚಪಾತಿ, ಕಾಳು ಪಲ್ಯ, ಮಟ್ ಮಡಿಕೆ ಕಾಳು ಪಲ್ಯ ಮಾಡಿದ್ದೆ. ಮತ್ತು ಈಗ ರೈಸ್ ಮಾಡಿದೆ, ಸಾಂಬಾರು ಇತ್ತು ನಿನ್ನೆ ನಿನ್ನೆದು ಅದನ್ನೇ ಸರಿ ಮಾಡೀನಿ. ಯಾಕೋ ವಿಡಿಯೋ ಮಾಡೋಕ್ಕೆ ಮನಸ್ಸು ಇದ್ದಿದ್ದಿಲ್ಲ. ಇದೆಲ್ಲ ಗದ್ದಲ ಬದಲ ಈ ಥರ ಮನೆ ಇರೋದಕ್ಕೂ ಏನೋ ಗೊತ್ತಿಲ್ಲ, ಒಟ್ಟ ಮನ್ಸಿಗೆ ನೆಮ್ಮದಿನೇ ಇದ್ದಿದ್ದಿಲ್ಲ. ಹಂಗಾಗಿ ಇವತ್ತು ಸ್ವಲ್ಪ ಶಾಂತ ಆಗ್ಯದ ಮನಸ್ಸು. ಮನೆ ಸ್ವಚ್ಛ ಇದ್ರೆ ಮನ್ಸು ಇದಾಗುತ್ತೆ. ಅದೇ ಹೇಳೋದು, ನಮ್ಮ ಮನ್ಸು ಸ್ವಚ್ಛ ಇದ್ರೆ ಮನೆಯೂ ಸ್ವಚ್ಛ ಇರ್ತದೆ. ನನಗೆ ಎದಕ್ಕೂ ಏನೋ ಗೊತ್ತಿಲ್ಲ, ನಮ್ಮ ಮನೆಯವ್ರಿಗೆ ಆರಾಮಿರ್ಲಾರ್ದಕ್ಕೂ ಏನೋ ಎಲ್ಲದಲ್ಲೇ ಆಗ್ಬಿಟ್ಟಿತ್ತು. ಇವತ್ತು ಸ್ವಲ್ಪ ಪರವಾಗಿಲ್ಲ, ಎಲ್ಲ ತೆಗೆದಿಟ್ಟಿದ್ದೀನಿ. ಇನ್ನೂ ಕೆಲಸ ಮಾಡೋ ಭಾಳ ಅದಾವು, ಯಾವಾಗ ಮಾಡ್ತೀನಿ.
ಅಂದರೆ ಬಟ್ಟೆ ಎಲ್ಲ ಮಡ್ಚೋದು, ಬಟ್ಟೆ ಮೂರು ದಿನ ಬಟ್ಟೆ ಒಗ್ದಾಕಿನಲ್ಲ ಅವೆಲ್ಲ ಮಡ್ಚೋದು. ಯಾಕಂದರೆ ಮಾಡೋದಾಗಿಲ್ಲ, ಮನೆಯವರು ಎಲ್ಲಿಗಾದ್ರೂ ಹೋಗ್ಬಿಟ್ರಿಗಿನ ಇಲ್ಲಿ ಮಾಡೋಕ್ಕೂ ಆಗಿಲ್ಲ, ಅಲ್ಲಿ ಅಂಗಡಿಯಾಗ ಇರಬೇಕಲ್ಲ, ಹಂಗಾಗಿ ಮಾಡೋಕೆ ಕೆಲಸ ಮಾಡೋಕ್ಕಾಗಿಲ್ಲ. ಹಾಗಾಗಿ ಎಲ್ಲ ಕೆಲಸ ಅಲ್ಲೇ ಉಳಿದ್ಬಿಡ್ತಾವೆ. ಈಗ ಎರಡು ದಿನ ಆಯ್ತು ಮನೆಯವ್ರು ಇರೋಕೆ, ಇವತ್ತೆಲ್ಲ ಕ್ಲೀನ್ ಆಯ್ತು ಮನೆ. ಸ್ವಲ್ಪ ಮನಸ್ಸಿಗೆ ಶಾಂತಿ ಆಯಿತು ಮನೆ ಕ್ಲೀನ್ ಇದ್ದರೆ, ಇಲ್ಲಾಂದರೆ ಕಸಿ ಬಿಸಿ ಅನಿಸ್ಬಿಡ್ತದೆ. ನೋಡೋಣ, ಆಮೇಲೆ ಮತ್ತೆ ಬ್ಲಾಗ್ ಮಾಡೋದಾದರೆ ಮಾಡ್ತೀನಿ. ಬರೀ ನಾನು ಮತ್ತೆ ಸಂಜೆಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸಂಜೆ ಐದೂವರೆ ಆಗ್ಯದ. ಕಸ ಇಲ್ಲ, ಸಂಜೆ ಕೆಲಸ ಎಲ್ಲ ಆಯಿತು, ಕಸ ಹೊಡೆಯೋದು ಎಲ್ಲ ಆಯಿತು. ಸೆಕೆ ಅಂತೂ ಸಿಕ್ಕಾಪಟ್ಟೆ, ಮನೆ ಮಳೆ ಬಂತಲ್ಲ, ಮಳೆ ಬಂದಾಗಿಂದ ಗಾಳಿನೇ ಇಲ್ಲ, ಫುಲ್ಲು ಸೆಕೆ ಸೆಕೆ ಸಾಂಗ್ ಕೇಳ್ತದೆ. ಅಲ್ಲಿ ಕಸ ಕಟ್ಟಿದ್ದೀನಿ, ಫುಲ್ಲು ಸೆಕೆ ಅಂತ ಜಾಸ್ತಿ ಆಯ್ತು. ಇವಾಗ ಮಳೆ ಬಂದ್ರೆ ಚಲೋ ಅನ್ಸಕತ್ತದ. ಬಿಸಿಲು ಕೂಡ ಅಷ್ಟೇ ಜಗ್ಗೈತಿ, ಹಂಗಾಗಿ ಫುಲ್ ಹೀಟ್ ಆಗ್ತದೆ ನನಗೆ. ಹೀಟ್ ಬಾಡಿಗೆ ಈ ಥರ ಏನಂತಾರೆ ಕಸ್ತೂರಿ ಬೀಜ ಅಂತಾರಲ್ಲ, ಕಾಮ ಕಸ್ತೂರಿ ಬೀಜ ಅಂತಾರಲ್ಲ, ಅದನ್ನ ಮತ್ತೆ ಕಲ್ಸಕ್ಕರೆ ನೆನೆ ಇಟ್ಟಿದ್ದೀನಿ. ಉಷ್ಣ ಆಗ್ಯದ ನನಗೆ, ಹಂಗಾಗಿ ಕಲ್ಸಕ್ಕರೆ ಮತ್ತೆ ಕಾಮ ಕಸ್ತೂರಿ ಬೀಜ ಹಾಕಿನಿ. ಕೋಲ್ಡ್ ಆಗಕ್ಕೆ. ಈ ಬಿಸಿಲು ಕೂಡ ಚಲೋ, ಹೀಟ್ ಕಮ್ಮಿ ಮಾಡ್ತದೆ, ಮತ್ತೆ ಬಾಡಿ ಕೂಡ ರಿಚ್ ಕ್ಯಾಲ್ಸಿಯಂ ಅಂಶ. ಅವಾಗಲೇ ಒಂದು ಎರಡು ಗಂಟೆಗೆಲ್ಲ ನೆನೆ ಹಾಕಿದ್ದೆ, ಯಾಕಂದ್ರೆ ಜಲ್ದಿ ಇದಾಗ್ತದ, ಆದ್ರೂ ನೆಂದ್ರೆ ಚಲೋ ಅಂತೇಳಿ ಅವಾಗಲೇ ಹಾಕಿ ನಾನು. ಸ್ವಲ್ಪ ಸ್ವಲ್ಪ ಕುಡಿತೀನಿ. ನನಗೆ ನನ್ನ ಸ್ವಲ್ಪ ಬಾಡಿ ಹೀಟ್ ಜಾಸ್ತಿ ಆಗಿದೆ ಇವಾಗ, ಹಂಗಾಗಿ ಬಾಡಿ ಹೀಟ್ ಇರೋರು ಈ ಥರ ಕಸ್ ಕಲ್ಸಕ್ರೆ ಕಲ್ಸಕ್ರೆ ಕೆಂಪು ಕಲ್ಸಕ್ರೆ ಅಥವಾ ಬಿಳಿ ಸಕ್ಕರೆ, ಬಿಳಿ ಕಂ ಕಲ್ಸಕ್ರೆ ನಡೀತದೆ. ನನ್ನ ಹತ್ರ ಬಿಳಿ ಕಲ್ಸಕ್ರೆ ಇರೋದ್ರಿಂದ ಬಿಳಿ ಕಲ್ಸಕ್ರೆ ಹಾಕಿನಿ. ಸೊ ಬಾಡಿ ತಂಪಾಗುತ್ತೆ ನೋಡಿ. ಎಷ್ಟು ಇವಾಗ ಮುಖ ತಗೊಂಡು ಜಸ್ಟ್ ಬಂದೀನಿ, ಎಷ್ಟು ಹಂಗ ಫ್ಯಾನ್ ಐತೆ, ಹಾಲ್ನಾಗ ಫ್ಯಾನ್ ಹಾಕಿದ್ದೈತೆ, ಇಷ್ಟು ಕುದಿ ಕುದಿ ಅನ್ಸಕತ್ತದ ಬಾಡಿ ಹೀಟ್ ಇರೋದ್ರಿಂದ. ಆರೋಗ್ಯ ಕೂಡ ಒಳ್ಳೇದು, ಇವಾಗ ಬ್ಯಾಸಿಗೆಗ ತುಂಬಾನೇ ಒಳ್ಳೇದು. ಸೊ ನಾವು ರಾತ್ರಿ ನೆನೆ ಹಾಕ್ಬಿಟ್ಟು
ಈ ಬೀಜನ ಬಂದು ಕಾಮಕಸ್ತೂರಿ ಬೀಜ ಅಥವಾ ಸಬ್ಜಾ ಸೀಡ್ಸ್ ಅಂತ ಕರೀತಾರೆ. ಇದನ್ನು ನಾವು ಕಲ್ಸಕ್ಕರೆ ನೀರು ಜೊತೆ ರಾತ್ರಿ ನೆನೆ ಬಿಟ್ಟು ಬೆಳಗ್ಗೆ ಕುಡಿಯೋದ್ರಿಂದ ನಮಗೆ ದೇಹಕ್ಕೆ ಹಲವಾರು ಉಪಯೋಗಗಳದಾವು.
ಸೊ ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಎಲ್ ಎಲ್ಲರಿಗೂ ಚಲೋ ಇದು. ನನಗಂತೂ ಶೆಕೆ ತಡ್ಕೊಳಕ್ಕಾಗಲ್ಲ ನೋಡ್ರಿ. ತಾಯ್ತಾ ಯಾವಾಗಲೂ ನಾನು ಹೊರಗಡೆ ಇರ್ತದೆ, ಯಾಕಂದ್ರೆ ನನಗೆ ಸ್ಕಿನ್ ಅಲರ್ಜಿ ಐತಿ. ಹಂಗಾಗಿ ಈ ಥರ ಏನಾದರೂ ಏನಂತಾರೆ ಬೇರೆ ಹಾಕೊಳಕ್ ಆಗಿಲ್ಲ, ಸಣ್ಣ ಸಣ್ಣ ಗುಳ್ಳೆ ಎಲ್ಲ ಬಂದ್ಬಿಡ್ತಾವ. ಹಂಗಾಗಿ ಇದು ಯಾವಾಗಲೂ ಮ್ಯಾಗಿರ್ತದ. ಇದು ಯಾರ ಕಣ್ಣ ದೃಷ್ಟಿ ಬೀಳದೇ ಇರಲಿ ಅಂತ, ಆದ್ರೂ ಇದ್ರ ಮೇಲೆ ಕಣ್ಣು ಹ್ಮ್ ಇದು ಯಾವ್ದಕ್ಕೆ ತಾಳಿ ಕಟ್ಟಂಗಿಲ್ಲ, ಹಂಗಾಗಿ ಇಷ್ಟೇ ಹೊರಗೈತಿ.
ಯಾಕಂದ್ರೆ ಒಬ್ಬೊಬ್ರಿಗೆ ತಮ್ಮದೇ ತಮಗೆ ಗೊತ್ತಿರಲ್ಲ, ಇನ್ನೊಬ್ರ ಬಗ್ಗೆ ತಲೆ ಕೆಡಿಸ್ಕೊಂತಿರ್ತಾರೆ. ಅಂಥವ್ರು ನಮ್ಮ ಇನ್ನೂ ನಮ್ಮದು ಸರಿ ಇಲ್ಲ ಅಂತ ಪರವಾಗಿಲ್ಲ, ಇನ್ನೊಬ್ರದ್ದು ಹಾಳು ಮಾಡ್ಬೇಕು ಅನ್ನೋದು ಉದ್ದೇಶ ಇರ್ತದ. ಸೊ ಸುತ್ತಮುತ್ತ ನಾ ನಮಗೆ ಕೆಟ್ಟದ್ ಮಾಡೋರು ಭಾಳ ಜನ ಅಂದ್ರೆ ಭಾಳ ಜನ ಅದಾರ. ಸೊ ಅಂಥವ್ರಿಂದ ದೇ ನಾವೆಷ್ಟು ಹುಷಾರಾಗಿರ್ತೀವಿ ಅಷ್ಟೇ ದೇವ್ರು ಕೂಡ ನಮ್ಮನ್ನ ಕಾಯ್ಬೇಕಲ್ಲ. ಹಂಗಾಗಿ ಇಂಥ ರಕ್ಷಣೆ, ದೇವರ ರಕ್ಷಣೆ ಕವಚವನ್ನ ಕಟ್ಕೊಂಡು ಹೋಗ್ತೀವಿ. ಯಾವ ಕೆಟ್ಟ ದೃಷ್ಟಿ ಬೀಳದೇ ಇರಲಿ ಅಂತ. ಭಾಳ ಜನ ಅದಾರ ನಮಗಂತೂ ಕೆಟ್ಟ ದೃಷ್ಟಿ ಆಕಾರ. ಆ ಹಾಗಾಗಿ ದೇವ್ರ ನಮ್ಮ ಜೊತೆ ಇರಲಿ ಅಂತ ಹೇಳಿ ಇರ್ತಾನ. ಆದ್ರೂ ನಮ್ಗೊಂದು ಆತ್ಮವಿಶ್ವಾಸ ಬರ್ಬೇಕಲ್ಲ. ನಾವಂತೂ ಯಾರಿಗೂ ಕೆಟ್ಟದ್ ಮಾಡಿಲ್ಲ, ನಮ್ಗೆ ಭಾಳ ಜನ ಕೆಟ್ಟದ್ ಮಾಡಕ ಕೂತಾರ. ಆ ಮಾಡಿ ನಾವು ಒಬ್ರಿಗೆ ಕೆಟ್ಟದ್ ಮಾಡಿದ್ರೆ ನಮಗೂ ಕೆಟ್ಟದ್ ಮಾಡಕ ದೇವ್ರೊಬ್ಬನ ಸೃಷ್ಟಿ ಮಾಡಿರ್ತಾನಂತ ಅಲ್ವಾ? ಓ ಎಲ್ಲಾನು ಶಿವನ್ ಗೊತ್ತಿರ್ತಾರ ಯಾರು ಏನ್ ಮಾಡ್ತಾರಂತ. ಯಾರು ಎಷ್ಟೇ ಕೆಟ್ಟದ್ ಮಾಡ್ಲಿ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾನು ಭಾವಿಸ್ತೀನಿ, ಆರಿಸ್ತೀನಿ ಅವ್ರಿಗೆ. ಅದು ನಮ್ ಗುಣ. ಆದ್ರೆ ಭಾಳ ಜನ ಅಂದ್ರೆ ಭಾಳ ಜನ ಇದಾರೆ ನಮ್ಗೆ ಕೆಟ್ಟದ್ ಮಾಡ್ಬೇಕು, ಕೆಟ್ಟದಾಗ್ಬೇಕು ಅನ್ನೋರು. ಇರ್ಲಿ, ಆ ಅಂಥವ್ರ ಮಧ್ಯೆ ಇದ್ದಾಗ ಜೀವನ ಮಾಡಿದಾಗ್ಲೇ ನಮ್ಗೆ ಆ ಒಂದು ಬದುಕಿಗೊಂದು ಇದು ಬರ್ತದೆ. ಇಂಥವ್ರ ಮಧ್ಯೆ ನಾವು ಹೇಗಾದ್ರೂ ಎದ್ದು ನಿಲ್ಬೇಕು ಎಂಬ ಹಠ ಹುಟ್ಟುತ್ತದೆ. ಎಲ್ಲರೂ ಇರ್ಬೇಕು ನಮ್ಮ ಸುತ್ತಮುತ್ತ. ಆ ಆ ಶತ್ರುಗಳನ್ನ ಗೊತ್ತಾಗ್ಬಿಡ್ತದೆ ಶತ್ರುಗಳು ಯಾರು ಅಂತ. ಅಂಥವ್ರಿಂದ ಬೇಕಾದ್ರೆ ಹುಷಾರಾಗಿರ್ಬೋದು. ಇವ್ರು ಇರ್ತಾರಲ್ಲ ನಂತರ ಹಿತ ಶತ್ರುಗಳು, ಆ ನಮ್ಮ ಮುಂದೆ ನಮ್ಮ ತರ ಮಾತಾಡಿ ಹೊರಗಡೆ ಆ ಒಳಗಡೆ ವಿಷಯ ತುಂಬಿಕೊಂಡಿರ್ತಾರಲ್ಲ, ಅವರಿಂದ ಆದಷ್ಟು ಹುಷಾರಾಗಿರ್ಬೇಕು. ಆ ಅಂಥವ್ರಿಂದ ರಕ್ಷಣೆ ಮಾಡಕ ದೇವ್ರು ದಿಂಡ್ರು ಮೊರೆ ಹೋಗ್ಬೇಕು ಅಷ್ಟೇ ನಾವು. ಯಾಕಂದ್ರೆ ಶತ್ರುಗಳು ನಮ್ಗೆ ಏನ್ ಮಾಡ್ತಾರಂತ ನಾವು ಅವ್ರಿಗೆ ಯೋಚನೆ ಮಾಡಿದ್ರಲ್ಲೇ ಗೊತ್ತು ತಿಳ್ಕೊಂಡ್ಬಿಡ್ಬೋದು. ಆದ್ರೆ ಹಿತ ಶತ್ರುಗಳು ಇರ್ತಾರಲ್ಲ, ಅಂಥವ್ರಿಂದ ಕಾಪಾಡಪ್ಪ ಅಂತ ದೇವ್ರ ಹತ್ರ ಬೇಡ್ಕೊಳ್ಬೇಕಷ್ಟೇ. ನೋಡ್ರಿ ಎಷ್ಟು ಬೆಳ್ತೀನಿ ನಾನು. ಹಾ ಅದೇ ಬಾಡಿ ಹೀಟ್ ಇರೋದ್ರಿಂದ ಅಂತ ಅನ್ಕೊಂಡಿನಿ. ಮುಖದ ಮೇಲೆ ಅಷ್ಟೇ ಜಗ್ಗುಗಳಾಗಿದ್ದು ಇವಾಗ ಪರವಾಗಿಲ್ಲ ನನಗೆ. ಒಂದು ನೆನಪಿರ್ಲಿಕ್ಕೆ ಸಿಕ್ಕಾಪಟ್ಟೆ ಬೆವರು ಸಲೆ ಅಂತ ಬಂದ್ರೆ, ಅಂದ್ರೆ ಅಂದ್ರೆ ಬೆವರು ಸಲೆ ಯಾಕೆ ಬರ್ತಾವಂದ್ರೆ ಅವ್ರಿಗೆ ಬಾಡಿಯಲ್ಲಿ ಆ ಈ ತರ ಬೆವರು ಬರಂಗಿಲ್ಲ. ಹಂಗಾಗಿ ಆ ಸಣ್ಣ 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 ಗುಳ ಎದ್ದು ಬಿಡ್ತಾವ. ಏನಂತಾರ ಅದಕ್ಕೆ, ಶಕ್ತಿ ಇರಂಗಿಲ್ಲ ಬಾಡಿ, ಆ ಬೆವರಷ್ಟು ಶಕ್ತಿ ಇರಲ್ಲ. ಆವಾಗ ಬೆವರು ಸಲೆ ಎದ್ದೇಳ್ತಾವ. ನಾನು ಭಾಳ ಎದ್ದೇಳ್ತಿದ್ದೆ ಅವಾಗ, ಇವಾಗಿಲ್ಲ ಬೆವರು ಸಲೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಬೆವರು ಬರ್ತದೆ. ಹಂಗಾಗಿ ಬೆವರು ಬಂದಷ್ಟು ಚಲೋ ನಮ್ಮ ಬಾಡಿಗೆ. ಒಳಗೆ ಏನ್ ಕಲ್ಮಶ ಇರ್ತದಲ್ಲ ಅಲ್ಲೇ ಅದೆಲ್ಲ ಹೊರಗಡೆ ಬರ್ತದ. ಆದ್ರೆ ನಮ್ಗೆ ತಡ್ಕೊಳಕ್ ಆಗಂಗಿಲ್ಲ ಶೆಕೆನ. ನೋಡ್ರಿ ಈಗನೇ ಮುಖ ತಗೊಂಡು ಈ ಬತ್ತಿ ಕುಂಕುಮ ಹಚ್ಕೊಂಡ್ಬಂದಿನಿ. ಹೆಂಗಾಯ್ತು ಮುಖ? ಆ ಮಷಿನ್ ತೊಗೊಂಬಂದಿನಿ ನಾನು. ಜೋಡಿಸ್ಬೇಕಂದ್ರೆ ಆಗಿಲ್ಲ, ಸುಮ್ಮನೆ ಏನೋ ಅಲ್ಲಿ ಇಲ್ಲಿ ಕುಂತು ಸುದ್ದಿ ಹೇಳಿ ಟೈಮ್ ಪಾಸ್ ಆಯ್ತು. ಜೋಡಿಸೋದಂತ ಇವಾಗ ಆಗಂಗಿಲ್ಲ. ರಾಟಿ ಅಂತಾರಲ್ಲ, ಹ್ಮ್ ಹೊಲಿಗೆ ಮಿಷನ್ ಅದು ಇಷ್ಟು ದಿನ ಊರಲ್ಲಿತ್ತು, ತಗೊಂಬಂದಿವಿ. ನಾಳೆ ನೋಡೋಣ ಜೋಡ್ಸೋದಾದ್ರೆ ನಮ್ಮ ಮನೆಯವ್ರು ಇದ್ರೆ ಜೋಡಿಸ್ಕೊಡ್ತಾರೆ. ಈ ತರ ನನ್ನ ಟಾಪ್ ಎಲ್ಲ ಲೂಸ್ ಐತೆ ನೋಡಿ, ಈ ತರ ಇಟ್ಕೊಳಕ್ ಬರ್ತದೆ. ಲೂಸ್ ಇದ್ರೆ ಚೆನ್ನಾಗಿ, ಇವಾಗ ಬ್ಯಾಸಿಗೆ ಇರೋದ್ರಿಂದ ಟೈಟ್ ಹಾಕೊಳೋದು ಅಷ್ಟು ಚಲೋ ಅಲ್ಲ. ಯಾವಾಗ್ಲೂ ಅಷ್ಟೇ ಫುಲ್ ಟೈಟ್ ಇರಬಾರ್ದು. ಹಂಗಾಗಿ ನನಗೆ ಲೂಸ್ ಇಷ್ಟ. ನೋಡ್ತಾ ಇರ್ಬೋದು ಲೂಸ್ ಐತಿಲ್ಲ, ಅಷ್ಟೇ ಇಷ್ಟ ನನಗೆ. ಫುಲ್ ಟೈಟ್ ಅದು ಚಲೋ ಅನ್ಸಲ್ಲ ಅಂತ. ನೋಡ್ರಿ ಎಲ್ಲ ಹಂಗದ ಕೆಲಸ ಏನ್ ಮಾಡಿಲ್ಲ, ನಾನು ಹಂಗಾಗಿದ್ದೆ. ಈಗೆಲ್ಲ ಸಾಮಾನೆಲ್ಲ ಡಬ್ಬಾಕಿ ರಾತ್ರಿಗೆ ರೈಸ್ ಐತಿ, ಸಾಂಬಾರ್ ಐತಿ, ಎಲ್ಲ ಐತಿ.
ನೋಡಿ, ನಿಮಗೆ ಈ ವಿಡಿಯೋ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಆದಷ್ಟು ವಿಡಿಯೋನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿರಿ. ಒಳ್ಳೊಳ್ಳೆ ವಿಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಇನ್ಮಿಂದ. ಯಾಕಂದ್ರೆ ಇಷ್ಟು ದಿನ ಯಾಕೆ ಮನ್ಸಿದ್ದಿಲ್ಲ, ವಿಡಿಯೋ ಹಾಕಿದ್ದಿಲ್ಲ. ಅವಾಗೊಂದು ಅವಾಗೊಂದು ಹಾಕ್ತಿದ್ದೆ ನೋಡೋಣ. ಯಾಕಂದರೆ ವ್ಯೂಸ್ ಬರ್ತಾ ಇಲ್ಲ, ಅದಕ್ಕೆ ಬೇಜಾರು. ಎಷ್ಟು ಜನ ಸಬ್ಸ್ಕ್ರೈಬರ್ ಇದಾರೆ, ಅದು ವ್ಯೂಸ್ ಯಾಕೆ ಬರ್ತಾ ಇಲ್ಲ ಗೊತ್ತಾಗ್ತಾ ಇಲ್ಲ. ಪ್ಲೀಸ್ ಪ್ಲೀಸ್ ನೋಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡೋದನ್ನ ಮರಿಬೇಡ್ರಿ. ಭಾಳ ಜನ, ಒಂದಿಷ್ಟು ಜನ ನೋಡ್ತಾರಲ್ಲ, ಅದರಲ್ಲೂ ಲೈಕ್ ಮಾಡಲ್ಲ. ಹಂಗಾಗಿ ಸ್ವಲ್ಪ ಬೇಜಾರು ಅನ್ಸ್ತದೆ. ಲೈಕ್ ಮಾಡ್ರಿ, ನಮಗೂ ವಿಡಿಯೋ ಮಾಡೋಕ್ಕೆ ಇದಾಗುತ್ತೆ, ಸ್ಫೂರ್ತಿ ಆಗುತ್ತೆ. ನೋಡ್ತಾರಲ್ಲ, ನಮ್ದಿಷ್ಟು ಜನ ನೋಡ್ತಾರೆ, ಲೈಕ್ ಮಾಡ್ತಾರೆ, ಇಷ್ಟ ಆಗುತ್ತೆ ನಮ್ಮ ವಿಡಿಯೋ ಎಲ್ಲ ಇಷ್ಟ ಆಗ್ತಾವಂತ ಅನ್ಸ್ತದೆ. ಲೈಕ್ ಮಾಡ್ರಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ. ಈ ಥರ ವಿಡಿಯೋ ಮಾಡ್ರಿ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.